ಯಲಹಂಕ ಪೊಲೀಸರು ಒಂದು ವರ್ಷದ ಹಳೆಯ ಕೇಸನ್ನ ಭೇದಿಸಿದ್ದಾರೆ. ಎಸ್, ಯಲಹಂಕ ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಇದು. ಒಂದು ವರ್ಷದ ಹಳೆಯ ಕೇಸನ್ನ ಭೇದಿಸಿದ ಪೊಲೀಸರು. ಮುಂಬೈ ಕಳ್ಳರನ್ನ ಬಂಧಿಸಿದ ಯಲಹಂಕ ಪೊಲೀಸರು. ಕುಖ್ಯಾತ ಕಳ್ಳ ಜೇಮ್ಸ್ ಜಪ್ರಿನ್ ಹಾಗೂ ಆತನ ಸಹಚರ ಸಲಾವುದ್ದೀನ್ ಬಂಧಿತ ಆರೋಪಿಗಳಾಗಿದ್ದಾರೆ. ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಲಹಂಕ ಪ್ರಕೃತಿ ನಗರದಲ್ಲಿ ಕಳ್ಳತನ ನಡೆದಿತ್ತು. ಕಾರಿನಲ್ಲಿ ಬಂದು ಕಳ್ಳತನ ಮಾಡಿದ್ರು ಆರೋಪಿಗಳು. ಟಿಪ್ ಟಾಪ್ ಆಗಿ ರೆಡಿಯಾಗಿ ಐಷಾರಾಮಿ ಅಪಾರ್ಟ್ಮೆಂಟ್ ಅನ್ನೇ ಟಾರ್ಗೆಟ್ ಮಾಡಿಕೊಂಡಿದ್ರು. ಸ್ನೇಹಿತರನ್ನ ಭೇಟಿಯಾಗಬೇಕು ಅಂತ ಹೇಳಿ ಅಪಾರ್ಟ್ಮೆಂಟ್ಗೆ ಎಂಟ್ರಿ ಕೊಡ್ತಾರೆ. ಆಗ ಒಳಗೆ ಬಂದ ಕೂಡಲೇ ಬೀಗ ಹಾಕಿದ್ದ ಫ್ಲಾಟ್ಗಳನ್ನ ಗುರುತಿಸಿ ಕಳ್ಳತನ ಮಾಡಿದ್ರು. ಕಳ್ಳತನ ಮಾಡಿ ಮುಂಬೈಗೆ ಹೋಗಿ ಚಿನ್ನವನ್ನ ಮಾರಾಟ ಮಾಡ್ತಾ ಇದ್ರು. ಇದೇ ರೀತಿ ಮುಂಬೈನ ಹಲವು ಕಡೆ ಕೈಚಳಕ ತೋರಿದ್ದಾರೆ ಈ ಆರೋಪಿಗಳು. ಸದ್ಯ ಆರೋಪಿಗಳನ್ನ ಬಂಧಿಸಿ ನೂರ ಎಂಬತ್ತು ಗ್ರಾಂ ಚಿನ್ನಾಭರಣವನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಈ ಹಿಂದೆ ಕುಖ್ಯಾತ ಮನೆಕಳ್ಳ ಜೇಮ್ಸ್ ಪೊಲೀಸರ ಮೇಲೂ ಕೂಡ ಗುಂಡು ಹಾರಿಸಿದ್ದ. ಎರಡು ಸಾವಿರದ ಐದರಲ್ಲಿ ಮುಂಬೈ ಪೊಲೀಸರ ಮೇಲೆ ಈತ ಫೈರ್ ಮಾಡಿದ್ದ. ಸದ್ಯ ಆತನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಆತನ ಜೊತೆಗೆ ಸಹಚರ ಸಲಾವುದ್ದೀನ್ ಬಂಧನ ಕೂಡ ಆಗಿರುವಂಥದ್ದು.
ಆಯ್ತೇನಾ? ಇರೋ ಒಂದೇ ಹತ್ತೇ ಸೆಕೆಂಡ್ ಅಷ್ಟೇ ನಾನು.